ಹಲೋ ಅಮ್ಮ, ಹೇಗಿದ್ದೀರಿ? ಅಮರ್ ಫೋನಿನಲ್ಲಿ ಅಮ್ಮನಿಗೆ ಕೇಳಿದನು. ಗೌರಮ್ಮನವರು ತುಂಬ ದಿನಗಳಿಂದ ತನ್ನ ಮಗನ ಮಾತುಗಳನ್ನು ಕೇಳಲು ಚಡಪಡಿಸುತ್ತಿದ್ದರು. ತನ್ನ ಮಗ ಫೋನ್ ಮಾಡುತ್ತಿದ್ದಂತೆ ಬಡಬಡಿಸುತ್ತಾ ಖುಷಿಯಿಂದ ಹೇಳಿದರು, ನಾನು ಹುಷಾರಾಗಿದ್ದೇನೆ ಮಗ, ತುಂಬ ದಿನಗಳ ನಂತರ ಫೋನ್ ಮಾಡಿದ್ದೀಯಲ್ಲ, ಇಂದು ನಿನಗೆ ಅಮ್ಮನ ನೆನಪು ಹೇಗಾಯಿತು ಎಂದಾಗ ಅಮರ್ ಹೇಳಿದನು, ಅಮ್ಮ ಅದೇನೆಂದರೆ ಕೆಲಸದ ಒತ್ತಡದಿಂದಾಗಿ ನಾನು ನಿಮ್ಮನ್ನು ಭೇಟಿ ಮಾಡಲು ಬರಲು ಆಗುವುದಿಲ್ಲ. ಅಪ್ಪಾಜಿ ಹೊರಟು ಹೋದ ಮೇಲೆ ನಿಮಗೆ ಒಂಟಿತನ ಕಾಡುತ್ತಿರಬಹುದು. ಆದ್ದರಿಂದ ನಾನು ಮತ್ತು ನಿಮ್ಮ ಸೊಸೆ ಇಷ್ಟಪಡುವುದೇನೆಂದರೆ ಈಗ ನೀವು ನಮ್ಮ ಜೊತೆ ಬಂದು ಇದ್ದು ಬಿಡಿ. ತನ್ನ ಮಗನ ಬಾಯಿಯಿಂದ ಹೊರಟ ತನ್ನ ಬಗೆಗಿನ ಮಾತುಗಳನ್ನು ಕೇಳಿ ವರ್ಷಗಳಿಂದ ತನ್ನ ಮಗನಿಂದ ದೂರವಿದ್ದ ಗೌರಮ್ಮನವರ ಕಣ್ಣು ತುಂಬಿ ಬಂದಿತ್ತು. ವರ್ಷಗಳ ನಂತರ ತನ್ನವರೆನ್ನುವವರು ಇದ್ದಾರೆಂದು ಇಂದು ಅವರಿಗೆ ಭಾಸವಾಯಿತು. ತನ್ನ ಮಗನ ಮೋಹದ ಬಂಧನದಲ್ಲಿ ಸಿಲುಕಿದ ಗೌರಮ್ಮನವರು ತಕ್ಷಣ ಖುಷಿಯಿಂದ ಅವರ ಜೊತೆ ಬರಲು ಒಪ್ಪಿಕೊಂಡರು. ಆಗ ಅಮರ್ ಹೇಳಿದನು, ಅಮ್ಮ ನಾನು ಒಂದು ವಾರದ ನಂತರಕ್ಕೆ ಟಿಕೆಟ್ ಮಾಡಿಸುತ್ತೇನೆ, ನೀವು ಹೊರಟು ಬನ್ನಿ. ಮತ್ತು ಅಮ್ಮ ಒಂದು ಕೆಲಸ ಮಾಡಿ, ನೀವು ಒಳ್ಳೆಯ ಪ್ರಾಪರ್ಟಿ ಡೀಲರ್ ಹತ್ತಿರ ಮಾತನಾಡಿ ನಮ್ಮ ಹಳ್ಳಿಯ ಮನೆಯನ್ನು ಮತ್ತು ಉಪ್ಪಿನಕಾಯಿ ಫ್ಯಾಕ್ಟರಿಯನ್ನು ಮಾರಾಟ ಮಾಡಿಬಿಡಿ. ಆ ಹಣವನ್ನು ನನ್ನ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿಸಿ. ಗೌರಮ್ಮನವರು ಯಾವುದೇ ಕಾರಣವನ್ನು ಕೇಳುವುದಕ್ಕಿಂತ ಮೊದಲೇ ಅವರ ಮಗ ಅಮರ್ ಹೇಳಿದನು, ಅಮ್ಮ ನಾನು ಇಲ್ಲಿ ಲೋನ್ನಲ್ಲಿ ಒಂದು ಫ್ಲ್ಯಾಟ್ ಖರೀದಿ ಮಾಡಿದ್ದೇನೆ. ಆ ಸಾಲವನ್ನು ತೀರಿಸಲು ನನಗೆ ಹಣದ ಅವಶ್ಯಕತೆ ಇದೆ. ಆದ್ದರಿಂದ ನೀವು ಎಲ್ಲವನ್ನೂ ಆದಷ್ಟು ಬೇಗ ಮಾರಾಟ ಮಾಡಿ ನನ್ನ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿಸಿ. ಆಗ ಗೌರಮ್ಮನವರು ಹೇಳಿದರು, ಮಗ ನೀನು ಹೇಳುತ್ತಿರುವುದರಿಂದ ನಾನು ಮನೆಯನ್ನು ಮಾರಾಟ ಮಾಡುತ್ತೇನೆ, ಅದರಿಂದ ನಿನ್ನ ಸಾಲ ತೀರಿಸಬಹುದು. ಆದರೆ ಉಪ್ಪಿನಕಾಯಿ ಫ್ಯಾಕ್ಟರಿಯನ್ನು ಮಾತ್ರ ಮಾರಾಟ ಮಾಡಲಾರೆ. ಉಪ್ಪಿನಕಾಯಿ ಫ್ಯಾಕ್ಟರಿಯಿಂದ ತುಂಬ ಜನ ಮಹಿಳೆಯರಿಗೆ ಕೆಲಸ ದೊರೆತು ಅವರ ಸಂಸಾರ ನಡೆಯುತ್ತಿದೆ. ಫ್ಯಾಕ್ಟರಿ ಮಾರಾಟ ಮಾಡುವುದಿಲ್ಲವೆಂದು ಕೇಳಿದ ಅಮರ್ನು ಮುಖ ಸಿಂಡರಿಸಿಕೊಂಡನು. ಸ್ವಲ್ಪ ಹೊತ್ತಿನಲ್ಲಿ ಏನೋ ಯೋಚಿಸಿ ಮತ್ತೆ ಹೇಳಿದನು, ಸರಿ ಅಮ್ಮ, ಆದರೆ ಸ್ವಲ್ಪ ಬೇಗ ಮಾರಾಟ ಮಾಡಿ ಎಂದು ಹೇಳಿ ಅಮರ್ನು ಫೋನ್ ಇಟ್ಟನು. ಇಂದು ಗೌರಮ್ಮನವರ ಮಗ ಅಮರ್ ಕೆಲವು ವರ್ಷಗಳ ನಂತರ ಅವರಿಗೆ ಕಾಲ್ ಮಾಡಿದ್ದನು. ತುಂಬಾ ದಿನಗಳಿಂದ ಗೌರಮ್ಮನವರು ಚಿಂತೆಯಲ್ಲಿಯೇ ಇರುತ್ತಿದ್ದರು. ಆದರೆ ಇಂದು ಅವರ ಮಗನ ಫೋನ್ ಬಂದಾಗ ಅವರ ಖುಷಿಗೆ ಪಾರವೇ ಇರಲಿಲ್ಲ. ಆದರೆ ಫೋನ್ ಎತ್ತಿದ ತಕ್ಷಣ ಮಗ ಹೇಳಿದ ಮಾತನ್ನು ಕೇಳಿ ಮತ್ತೆ ಉದಾಸೀನರಾದರು. ಇಲ್ಲಿಯವರೆಗೆ ತಮ್ಮ ಮಗನ ಫೋನ್ ಬಂದಿದ್ದರಿಂದ ಆದ ಖುಷಿಯು ಒಂದೇ ಕ್ಷಣಕ್ಕೆ ಮಾಯವಾಯಿತು. ಈಗ ಅವರಿಗೆ ಎಲ್ಲವೂ ಶೂನ್ಯವಾದಂತೆ ಅನಿಸಿತು. ಆದರೆ ಈಗ ಮಗ ಸೊಸೆ ಹಾಗೂ ಮೊಮ್ಮಗನೊಂದಿಗೆ ಇರುವ ಅವಕಾಶ ದೊರೆಯುವುದೆಂದು ಮನಸ್ಸಿಗೆ ನೆಮ್ಮದಿಯಾಯಿತು. ಅದಕ್ಕಾಗಿ ಅವರು ವರ್ಷಗಳಿಂದ ಕಾಯುತ್ತಿದ್ದರು. ಅವನೊಂದಿಗೆ ಇರಲು ತಮ್ಮ ಸ್ವಂತ ಮನೆಯನ್ನು ಮಾರಾಟ ಮಾಡಲು ಕೂಡ ರೆಡಿಯಾದರು. ಹಾಗೆ ನೋಡಬೇಕೆಂದರೆ ಗೌರಮ್ಮನವರು ಅವರ ಹಳ್ಳಿಯವರಿಗಾಗಿ ಯಾವುದೇ ಪ್ರೇರಣಾ ಶಕ್ತಿಗಿಂತಲೂ ಕಡಿಮೆ ಇರಲಿಲ್ಲ. ವರ್ಷಗಳ ಹಿಂದೆ ಒಂದು ಭಯಾನಕ ಆಕ್ಸಿಡೆಂಟ್ನಲ್ಲಿ ಅವರ ಪತಿಯ ಸಾವಾಗಿತ್ತು. ಆ ಸಮಯದಲ್ಲಿ ಗೌರಮ್ಮನವರ ಬಳಿ ಸ್ವಲ್ಪ ಜಮೀನಿತ್ತು. ಆದರೆ ಅವರ ಮಾವ ಆ ಜಮೀನನ್ನು ಗೌರಮ್ಮನವರ ಹೆಸರಿಗೆ ಮಾಡಿದ್ದರು. ಇದರಿಂದಾಗಿ ಅವರ ಜೀವನ ಸಾಗುತ್ತಿತ್ತು. ಆದರೆ ಅವರ ಮಗ ಅಮರ್ನ ಶಿಕ್ಷಣದ ಖರ್ಚು ವೆಚ್ಚಕ್ಕಾಗಿ ಕ್ರಮೇಣ ಎಲ್ಲ ಜಮೀನನ್ನು ಮಾರಾಟ ಮಾಡಿದ್ದರು. ಅದರಿಂದ ಮನೆಯ ಖರ್ಚು ವೆಚ್ಚ ಸರಿದೂಗಿಸಲು ಕಷ್ಟವಾಗತೊಡಗಿತ್ತು. ಅವರು ಉಪ್ಪಿನಕಾಯಿಯನ್ನು ಮಾಡಿ ಮಾರಾಟ ಮಾಡತೊಡಗಿದರು. ನಿಧಾನವಾಗಿ ಅವರ ಉಪ್ಪಿನಕಾಯಿಯ ಬಿಸ್ನೆಸ್ ಎಷ್ಟೊಂದು ಇಂಪ್ರೂವ್ ಆಯಿತೆಂದರೆ ಅವರು ಒಂದು ದೊಡ್ಡ ಫ್ಯಾಕ್ಟರಿಯನ್ನು ಕೂಡ ಮಾಡಿದರು.
ಇದರಿಂದಾಗಿ ಹಳ್ಳಿಯ ಬಹಳಷ್ಟು ಜನ ಹೆಂಗಸರಿಗೆ ಕೆಲಸ ದೊರೆತಿತ್ತು. ಆ ಮಹಿಳೆಯರು ಕೂಡ ಹಣವನ್ನು ಸಂಪಾದಿಸಿ ಸ್ವಾವಲಂಬಿಗಳಾಗಿದ್ದರು. ಗೌರಮ್ಮನವರ ಮಗ ಬೆಂಗಳೂರಿನಲ್ಲಿ ಇರುತ್ತಿದ್ದನು. ತುಂಬಾ ವರ್ಷಗಳಿಂದ ಅವನು ಮನೆಗೆ ಬಂದಿರಲಿಲ್ಲ. ಬೆಂಗಳೂರಿನಲ್ಲಿಯೇ ಇದ್ದು ಅಲ್ಲಿಯ ಒಂದು ಮಾಡರ್ನ್ ಹುಡುಗಿಯೊಂದಿಗೆ ಮದುವೆ ಮಾಡಿಕೊಂಡ. ಅವನಿಗೆ ಒಬ್ಬ ಮಗ ಕೂಡ ಇದ್ದಾನೆ. ಕೊನೆಯ ಬಾರಿ ಅವನು ಯಾವಾಗ ಈ ಹಳ್ಳಿಗೆ ಬಂದಿದ್ದನೆಂದರೆ ಹೊಸದಾಗಿ ಮದುವೆಯಾದಾಗ ಬಂದಿದ್ದನು. ಆದರೆ ಅವನ ಮಾಡರ್ನ್ ಪತ್ನಿ ರವೀನಾಳಿಗೆ ಹಳ್ಳಿಯ ವಾತಾವರಣ ಸ್ವಲ್ಪವೂ ಇಷ್ಟವಿರಲಿಲ್ಲ. ಆದ್ದರಿಂದ ಅವರಿಬ್ಬರು ಎರಡೇ ದಿನಗಳಲ್ಲಿ ಅಲ್ಲಿಂದ ಹೊರಟರು. ಅದಾದ ಮೇಲೆ ಅವರು ಎಂದಿಗೂ ಹಳ್ಳಿಗೆ ಬರಲಿಲ್ಲ. ಹಳ್ಳಿಯವರು ಅವರ ಮಗನ ಬಗ್ಗೆ ತಮ್ಮ ತಮ್ಮಲ್ಲಿ ಮಾತನಾಡಿಕೊಳ್ಳುತ್ತಿದ್ದರು. ಗೌರಮ್ಮನವರ ಮಗ ಸರಿಯಿಲ್ಲ, ಅವನು ಮೋಸಗಾರ, ಅವನು ತನ್ನ ತಾಯಿಯನ್ನು ಪ್ರೀತಿಸುವುದಿಲ್ಲ. ಒಬ್ಬ ಮಗನಾದವನು ತಮ್ಮ ಅಮ್ಮನಿಂದ ಇಷ್ಟು ವರ್ಷ ದೂರವಿರಲು ಸಾಧ್ಯವೇ? ಹಾಗೆ ಮಾಡಿದರೆ ಮಗನಾಗಿ ಹುಟ್ಟಿ ಏನು ಪ್ರಯೋಜನ? ಹೀಗೆ ಜನರು ಆಗಾಗ ಮಾತನಾಡಿಕೊಳ್ಳುತ್ತಿರುವುದನ್ನು ನೋಡಿ ಗೌರಮ್ಮನವರಿಗೆ ತುಂಬಾ ಚಿಂತೆಯಾಗುತ್ತಿತ್ತು ಮತ್ತು ಎದೆಗುಂದಿ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದರು. ಮತ್ತು ತನ್ನ ಮಗನ ಬಗ್ಗೆ ಜನರು ಈ ರೀತಿ ಮಾತನಾಡುವುದು ಅವರಿಗೆ ಇಷ್ಟವಾಗಲಿಲ್ಲ. ಹಾಗೆ ಯಾವುದಾದರೂ ವ್ಯಕ್ತಿ ಅವರಲ್ಲಿ ಮಗನ ಬಗ್ಗೆ ಕೇಳಿದಾಗ ಯಾವಾಗಲೂ ಅವರು ಹೇಳುತ್ತಿದ್ದರು, ನನ್ನ ಮಗ ವಿದೇಶದಲ್ಲಿದ್ದಾನೆ, ಪ್ರತಿದಿನ ರಾತ್ರಿ ನನ್ನೊಂದಿಗೆ ಮಾತನಾಡುತ್ತಾನೆ. ನನ್ನ ಮಗನಿಗೆ ಒಂದು ದಿನ ನನ್ನ ಜೊತೆ ಮಾತನಾಡದಿದ್ದರೆ ಅವನಿಗೆ ತುಂಬಾ ಚಿಂತೆಯಾಗುತ್ತದೆ. ಆದರೆ ವಾಸ್ತವದಲ್ಲಿ ಗೌರಮ್ಮನವರು ಸುಳ್ಳು ಹೇಳುತ್ತಿದ್ದಾರೆಂದು ಎಲ್ಲರಿಗೂ ಗೊತ್ತಿತ್ತು. ಅವರ ಮಗ ಪ್ರತಿದಿನ ಫೋನ್ನಲ್ಲಿ ಮಾತನಾಡುವುದು ಹೋಗಲಿ, ಒಮ್ಮೆ ಕೂಡ ಅವರ ಆರೋಗ್ಯ ವಿಚಾರಿಸಲು ಫೋನ್ ಮಾಡುವುದಿಲ್ಲ. ಆದರೆ ಒಮ್ಮೊಮ್ಮೆ ಗೌರಮ್ಮನವರೇ ಆಗಾಗ ತಮ್ಮ ಮಗನಲ್ಲಿ ಮಾತನಾಡಲು ಫೋನ್ ಮಾಡುತ್ತಿದ್ದರು. ಕಳೆದ 6 ತಿಂಗಳಿನಿಂದ ಅವರ ಮಗ ಅವರ ಫೋನ್ ಕೂಡ ಎತ್ತುತ್ತಿರಲಿಲ್ಲ. ಅವನು ತನ್ನದೇ ಆದ ಲೋಕದಲ್ಲಿ ಖುಷಿಯಾಗಿದ್ದನು. ಆದರೆ ಗೌರಮ್ಮನವರಿಗೆ ಎಂದಿಗೂ ತಮ್ಮ ಮಗನ ಬಗ್ಗೆ ಯಾವುದೇ ಕಂಪ್ಲೇಂಟ್ ಇರಲಿಲ್ಲ. ಆದರೆ ಇಂದು ಮತ್ತೊಮ್ಮೆ ಅವರ ಮಗ ಗೌರಮ್ಮನವರಿಗೆ ತಮ್ಮ ಬಳಿ ಬಂದು ಉಳಿಯಲು ಹೇಳಿದಾಗ ಇದನ್ನು ಕೇಳಿ ಅವರ ಕಣ್ಣು ತುಂಬಿ ಬಂದಿತು ಮತ್ತು ಕಣ್ಣಿನಲ್ಲಿ ಒಂದು ಹೊಸ ಹೊಳಪು ಮೂಡಿತು. ತಕ್ಷಣ ಅವರು ಹಳ್ಳಿಯಲ್ಲಿನ ಸರ್ಪಂಚರನ್ನು ಭೇಟಿಯಾದರು ಮತ್ತು ಅವರಲ್ಲಿ ಎಲ್ಲ ವಿಷಯವನ್ನು ಹೇಳಿದಳು. ಸರ್ಪಂಚ್ ಅವರೇ, ನನ್ನ ಮಗ ನನ್ನನ್ನು ತನ್ನ ಬಳಿ ಉಳಿಯಲು ಕರೆಯುತ್ತಿದ್ದಾನೆ. ಅವನಿಗೆ ಸ್ವಲ್ಪ ಹಣದ ಅವಶ್ಯಕತೆ ಇದೆ. ಆದ್ದರಿಂದ ನಾನು ನನ್ನ ಮನೆಯನ್ನು ಮಾರಾಟ ಮಾಡಬೇಕೆಂದುಕೊಂಡಿದ್ದೇನೆ. ನಿಮ್ಮ ದೃಷ್ಟಿಯಲ್ಲಿ ಅಂತಹ ಯಾವುದಾದರೂ ವ್ಯಕ್ತಿ ಇದ್ದರೆ ಅಥವಾ ಮನೆಯನ್ನು ಖರೀದಿಸುವವರಿದ್ದರೆ ದಯವಿಟ್ಟು ನನಗೆ ಹೇಳಿ. ಈ ಮನೆಯನ್ನು ಸರಿಯಾದ ಬೆಲೆಯಲ್ಲಿ ಮಾರಾಟ ಮಾಡಿದ ಮೇಲೆ ನಾನು ನನ್ನ ಮಗನ ಬಳಿ ಹೊರಟು ಹೋಗುತ್ತೇನೆ. ಆಗ ಸರ್ಪಂಚರು ಹೇಳಿದರು, ಗೌರಮ್ಮನವರೇ, ನೀವು ಹೇಳುತ್ತಿರುವುದು ಸರಿಯಾಗಿದೆ. ಆದರೆ ಒಂದು ಮಾತು ಹೇಳಿ, ನೀವು ನಿಮ್ಮ ಮಗನ ಬಳಿ ಹೊರಟು ಹೋದರೆ ನಿಮ್ಮ ಉಪ್ಪಿನಕಾಯಿ ಬಿಸ್ನೆಸ್ಸನ್ನು ಯಾರು ನೋಡಿಕೊಳ್ಳುತ್ತಾರೆ? ಹಳ್ಳಿಯ ತುಂಬ ಮಹಿಳೆಯರ ಖರ್ಚು ವೆಚ್ಚಗಳು ನಿಮ್ಮ ಉಪ್ಪಿನಕಾಯಿ ಫ್ಯಾಕ್ಟರಿಯಿಂದಲೇ ನಡೆಯುತ್ತದೆ. ಒಂದು ವೇಳೆ ನೀವು ಹೊರಟು ಹೋದರೆ ನಿಮ್ಮ ಉಪ್ಪಿನಕಾಯಿ ಫ್ಯಾಕ್ಟರಿಯನ್ನು ಅವಲಂಬಿಸಿಕೊಂಡಿರುವ ಮಹಿಳೆಯರ ಗತಿ ಏನು? ನಿಮ್ಮ ಕೈ ರುಚಿಯ ಉಪ್ಪಿನಕಾಯಿಗೆ ಮಾತ್ರ ಒಳ್ಳೆಯ ಬೇಡಿಕೆ ಇದೆ ಎಂಬುದರಲ್ಲಿ ಎರಡು ಮಾತಿಲ್ಲ. ನೀವು ಇಲ್ಲಿಂದ ಹೊರಟು ಹೋದರೆ ನಿಮ್ಮ ಉಪ್ಪಿನಕಾಯಿಯ ಗುಣಮಟ್ಟದಲ್ಲಿ ವ್ಯತ್ಯಾಸವಾಗುವುದಿಲ್ಲವೇ? ಈ ಮಾತನ್ನು ಕೇಳಿ ಗೌರಮ್ಮನವರು ಹೇಳಿದರು, ಸರ್ಪಂಚರೇ, ನೀವು ಇದರ ಬಗ್ಗೆ ಏನೂ ಚಿಂತೆ ಮಾಡಬೇಡಿ, ನಾನು ಎಲ್ಲವನ್ನು ಸಂಭಾಳಿಸುತ್ತೇನೆ. ಸರ್ಪಂಚರ ಬಳಿ ಮಾತನಾಡಿ ತಕ್ಷಣ ತನ್ನ ಮನೆಯ ಬಳಿ ಇರುವ ಉಪ್ಪಿನಕಾಯಿ ಫ್ಯಾಕ್ಟರಿ ಬಳಿ ಬಂದರು ಮತ್ತು ಎಲ್ಲ ಮಹಿಳೆಯರನ್ನು ಕರೆದು ತಾನು ತಮ್ಮ ಮಗನ ಬಳಿ ಹೋಗುತ್ತಿರುವ ವಿಷಯವನ್ನು ಹೇಳಿದರು.
ತಮ್ಮ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುತ್ತಿರುವ ಎಲ್ಲರಿಗಿಂತ ಅನುಭವಿಯಾದ ಕಮಲಾಳಿಗೆ ಫ್ಯಾಕ್ಟರಿಯ ಜವಾಬ್ದಾರಿಯನ್ನು ವಹಿಸಿಕೊಡುತ್ತಾ ತನ್ನ ಕೈಯಿಂದ ಮಾಡಿದ ಸ್ಪೆಷಲ್ ಉಪ್ಪಿನಕಾಯಿ ಮಸಾಲವನ್ನು ಅವಳ ವಶಕ್ಕೆ ವಹಿಸಿದರು. ಈ ಸ್ಪೆಷಲ್ ಮಸಾಲದಿಂದ ಉಪ್ಪಿನಕಾಯಿಯ ಸ್ವಾದ ಎಷ್ಟೊಂದು ಹೆಚ್ಚಾಗುತ್ತಿತ್ತೆಂದರೆ ಜನರು ತಿನ್ನುವಾಗ ತಮ್ಮ ಬೆರಳನ್ನು ಚೀಪುತ್ತಾರೆ. ಅವಳಿಗೆ ಆ ಮಸಾಲವನ್ನು ಕೊಡುತ್ತಾ ಹೇಳಿದರು, ಈ ಮಸಾಲವನ್ನು ಸರಿಯಾದ ಪ್ರಮಾಣದಲ್ಲಿ ಹಾಕು. ನಾನು ಇಲ್ಲದಿದ್ದರೂ ಈ ಕೆಲಸ ನಿಂತು ಹೋಗಬಾರದು. ಆಗಾಗ ಬಂದು ನಾನು ಚೆಕ್ ಮಾಡುತ್ತಾ ಇರುತ್ತೇನೆ. ಎಲ್ಲವನ್ನು ತಿಳಿ ಹೇಳಿದ ಮೇಲೆ ತನ್ನ ಮಗನ ಮನೆಗೆ ತೆಗೆದುಕೊಂಡು ಹೋಗಲು ಕೆಲವೊಂದು ಮಿಠಾಯಿಗಳನ್ನು ಮಾಡುವ ತಯಾರಿಯಲ್ಲಿ ತೊಡಗಿಕೊಂಡರು. ತನ್ನ ಮಗನ ಫೇವರೇಟ್ ಬರ್ಫಿ ಮತ್ತು ತುಪ್ಪದ ಹಲ್ವಾ ತಯಾರು ಮಾಡಿ ಪ್ಯಾಕ್ ಮಾಡಿಕೊಂಡಳು ಮತ್ತು ಜೊತೆಗೆ ಸ್ವಲ್ಪ ಉಪ್ಪಿನಕಾಯಿಯನ್ನು ಕೂಡ ಪ್ಯಾಕ್ ಮಾಡಿಕೊಂಡರು. ಮತ್ತು ಅವರು ಮಗನ ಬಳಿ ಹೋಗುವ ಎಲ್ಲ ತಯಾರಿಯನ್ನು ಮಾಡಿಕೊಂಡರು. ಒಂದು ಕಡೆ ತಮ್ಮ ಮಗನ ಬಳಿ ಹೋಗುವ ಖುಷಿ ಇದ್ದರೆ ಇನ್ನೊಂದು ಕಡೆ ಹಳ್ಳಿಯನ್ನು ಬಿಟ್ಟು ಹೋಗಬೇಕಲ್ಲ ಎಂದು ದುಃಖಪಟ್ಟರು. ಗೌರಮ್ಮನವರು ತಮ್ಮ ಮಗನ ಬಳಿ ಹೊರಡುವಾಗ ಹಳ್ಳಿಯ ಜನರೆಲ್ಲರೂ ರೈಲ್ವೆ ಸ್ಟೇಷನ್ ಬಳಿ ಬಂದರು. ಟ್ರೈನ್ ಕಿಟಕಿಯಿಂದ ಅವರು ಹಳ್ಳಿಯ ಎಲ್ಲ ಜನರಿಗೂ ಟಾಟಾ ಹೇಳಿದರು. ಟ್ರೈನ್ ಮುಂದಕ್ಕೆ ಚಲಿಸಿದ್ದು ಬೆಂಗಳೂರು ಸ್ಟೇಷನ್ಗೆ ಬಂದು ತಲುಪಿತ್ತು. ಸ್ಟೇಷನ್ಗೆ ಬಂದು ತಲುಪುತ್ತಿದ್ದಂತೆ ಖುಷಿಯಿಂದ ತನ್ನ ಮಗನಿಗೆ ಕಾಲ್ ಮಾಡಿದರು. ಅಮರ್ ಫೋನ್ ಎತ್ತುತ್ತಿದ್ದಂತೆ ಗೌರಮ್ಮನವರು ಹೇಳಿದರು, ಮಗನೇ ಅಮರ್, ನಾನು ಸ್ಟೇಷನ್ಗೆ ಬಂದು ತಲುಪಿದ್ದೇನೆ. ಆದರೆ ನೀನು ಎಲ್ಲೂ ಕಾಣಿಸುತ್ತಿಲ್ಲವಲ್ಲ? ಆದಷ್ಟು ಬೇಗ ಬಾ, ನನಗೆ ತುಂಬಾ ಸುಸ್ತಾಗಿದೆ. ಅಮ್ಮನ ಮಾತುಗಳನ್ನು ಕೇಳಿ ಅಮರ್ ಹೇಳಿದ, ಅಮ್ಮ ಸ್ವಲ್ಪ ಹೊತ್ತು ವೇಟ್ ಮಾಡು. ನಾನು ಸ್ವಲ್ಪ ಸಮಯದಲ್ಲೇ ಬಂದು ತಲುಪುತ್ತೇನೆ. ಆ ಸಮಯದಲ್ಲಿ ಅವನು ತನ್ನ ಹೆಂಡತಿ ರವೀನಾಳ ಜೊತೆಗೆ ಒಂದು ಪಾರ್ಟಿಯಲ್ಲಿದ್ದನು. ಅವನು ಹೊರಡುತ್ತಿದ್ದಂತೆ ಅದೇ ಸಮಯದಲ್ಲಿ ಅವನ ಹೆಂಡತಿ ಹೇಳಿದಳು, ನನ್ನ ಗೆಳತಿಯ ಎಂಗೇಜ್ಮೆಂಟ್ ಪಾರ್ಟಿಯಿಂದ ಇಷ್ಟು ಬೇಗ ಹೊರಡುತ್ತೀರೇನು? ನಾವು ಬೇಗ ಮರಳಿ ಹೋದರೆ ಅವಳು ನಮ್ಮ ಬಗ್ಗೆ ಏನು ತಿಳಿದುಕೊಳ್ಳಬಹುದು? ಅಮ್ಮನನ್ನು ಸ್ವಲ್ಪ ಹೊತ್ತು ಬಿಟ್ಟು ಕರೆದುಕೊಂಡು ಬಾ. ಈ ಕಡೆ ಗೌರಮ್ಮನವರು ಮಗನ ಬರುವಿಕೆಗಾಗಿ ಕಾಯುತ್ತಾ ತುಂಬಾ ಸುಸ್ತಾದರು. ಆದರೆ ಮಗ ಅಮರ್ನ ಪತ್ತೆಯೇ ಇರಲಿಲ್ಲ. ಸ್ವಲ್ಪ ಹೊತ್ತಿನಲ್ಲಿಯೇ ಮತ್ತೆ ಫೋನ್ ಮಾಡಿದರು. ಆಗ ಅಮರ್ ಹೇಳಿದನು, ಅಮ್ಮ ನಾನೀಗ ತುಂಬಾ ಬ್ಯುಸಿಯಾಗಿದ್ದೇನೆ. ನನಗೆ ಬರಲು ಸ್ವಲ್ಪ ಸಮಯ ಹಿಡಿಯುವುದು. ನಾನು ನಿಮಗೆ ಅಡ್ರೆಸ್ ಹೇಳುತ್ತೇನೆ. ನೀವೇ ಸ್ವತಃ ಆಟೋ ಹಿಡಿದು ಮನೆಗೆ ಹೊರಟು ಬನ್ನಿ ಎಂದು ಹೇಳಿ ಮಗ ಫೋನ್ ಕಟ್ ಮಾಡಿದನು. ಮಗನ ಸ್ಪಷ್ಟವಾದ ಉತ್ತರವನ್ನು ಕೇಳಿ ಗೌರಮ್ಮನವರ ಮುಖದಲ್ಲಿ ಆಯಾಸದ ಜೊತೆ ಜೊತೆಗೆ ನಿರಾಸೆಯೂ ಕೂಡ ಮೂಡಿತ್ತು. ಮಕ್ಕಳೊಂದಿಗೆ ಭೇಟಿಯಾಗುವ ಹಂಬಲ ಅಲ್ಲಿಗೆ ನಿಂತು ಹೋಯಿತು. ಏಕೆಂದರೆ ಮನದಲ್ಲಿ ಅವರು ಯೋಚಿಸಿದರು, ನಾನು ಯಾವಾಗ ಸ್ಟೇಷನ್ಗೆ ಬಂದು ತಲುಪುತ್ತೇನೋ ಆಗ ನನ್ನ ಮಗ ನನ್ನನ್ನು ಕರೆದುಕೊಂಡು ಹೋಗಲು ಬರಬಹುದೆಂದುಕೊಂಡಿದ್ದೆ ಮತ್ತು ಓಡೋಡಿ ಬಂದು ನನ್ನನ್ನು ಅಪ್ಪಿಕೊಳ್ಳಬಹುದು. ಆದರೆ ಇಲ್ಲಂತೂ. ಆದರೆ ನಾನು ಈಗ ಎಲ್ಲಿಗೆ ಹೋಗಲಿ? ಹೇಗೆ ನನ್ನ ಮಗನ ಮನೆಗೆ ತಲುಪಲಿ? ಅವರು ಸ್ವಲ್ಪ ಗಾಬರಿಗೊಂಡರು. ನಂತರ ಧೈರ್ಯ ತಂದುಕೊಂಡು ವೇಗವಾಗಿ ಆಟೋದ ಕಡೆಗೆ ಹೆಜ್ಜೆ ಇಡತೊಡಗಿದರು. ಆಟೋದವರಲ್ಲಿ ಕೊಟ್ಟ ಅಡ್ರೆಸ್ಗೆ ಕರೆದುಕೊಂಡು ಹೋಗಲು ಹೇಳಿದರು. ಆಗ ಆಟೋದವನು ಹೇಳಿದನು, ಆಯ್ತಮ್ಮ, ನಾನು ಈ ಅಡ್ರೆಸ್ಗೆ ನಿಮ್ಮನ್ನು ತಲುಪಿಸುತ್ತೇನೆ. ಬೇಗ ಬೇಗ ಗೌರಮ್ಮನವರು ಆಟೋದಲ್ಲಿ ಕುಳಿತರು ಮತ್ತು ಮಗನ ಮನೆಯ ಕಡೆಗೆ ಹೊರಟರು. ಸುಮಾರು ಅರ್ಧ ಗಂಟೆ ಪ್ರಯಾಣದ ನಂತರ ಅಮರ್ ಫ್ಲ್ಯಾಟ್ಗೆ ಬಂದು ತಲುಪಿದರು. ಆದರೆ ಅವರ ಕಷ್ಟ ಇಲ್ಲಿಗೆ ಮುಗಿಯಲಿಲ್ಲ.
ಅಮರ್ನು ಬಿಲ್ಡಿಂಗ್ನ ನಾಲ್ಕನೇ ಮಹಡಿಯಲ್ಲಿ ವಾಸವಿದ್ದನು. ಆ ದಿನ ಲಿಫ್ಟ್ ಕೂಡ ಬಂದಾಗಿತ್ತು. ಲಿಫ್ಟ್ ಹಾಳಾಗಿದ್ದರಿಂದ ಮಧ್ಯದಲ್ಲಿಯೇ ಸಿಕ್ಕಿ ಹಾಕಿಕೊಂಡಿತ್ತು. ಗೌರಮ್ಮನವರ ಸಾಮಾನುಗಳು ಕೂಡ ತುಂಬಾ ಇದ್ದವು. ಅವುಗಳನ್ನೆಲ್ಲ ತೆಗೆದುಕೊಂಡು ನಾಲ್ಕನೇ ಮಹಡಿಯವರೆಗೆ ತಲುಪುವುದು ಅವರಿಗೆ ಕಷ್ಟ ಸಾಧ್ಯವಾಗಿತ್ತು. ಆಗ ಆಟೋ ಡ್ರೈವರ್ಗೆ ಇವರ ಮೇಲೆ ಕರುಣೆ ಬಂದಿತ್ತು. ಆಗ ಅವನು ಹೇಳಿದನು, ಅಮ್ಮ, ಲಗೇಜ್ ನನಗೆ ಕೊಡಿ, ನಾನು ನಿಮ್ಮನ್ನು ನಾಲ್ಕನೇ ಮಹಡಿಯವರೆಗೆ ತಲುಪಿಸುತ್ತೇನೆ. ತಕ್ಷಣ ಆಟೋ ಡ್ರೈವರ್ನು ಎಲ್ಲ ಸಾಮಾನುಗಳನ್ನು ನಾಲ್ಕನೇ ಫ್ಲೋರ್ವರೆಗೆ ತಲುಪಿಸಿದನು. ಗೌರಮ್ಮನವರು ಅವನಿಗೆ ಆಶೀರ್ವಾದ ಮಾಡಿದರು. ಗೌರಮ್ಮನವರು ತಮ್ಮ ಮಗನ ಮನೆಯ ಡೋರ್ ಬೆಲ್ಲನ್ನು ಬಡಿದರು. ಅವರು ಕೂಡ ಮನೆಗೆ ಆಗಷ್ಟೇ ಬಂದಿದ್ದರು. ಅವರ ಮಗ ಅಮರ್ನು ಬಾಗಿಲನ್ನು ತೆರೆದನು. ಇಷ್ಟು ದಿನಗಳಾದ ಮೇಲೆ ತಮ್ಮ ಮಗನನ್ನು ನೋಡಿ ಅವರ ಮುಖದಲ್ಲಿ ಒಂದು ಹೊಳಪು ಮೂಡಿತ್ತು. ತುಂಬಾ ಖುಷಿಯಿಂದ ತಮ್ಮ ಮಗನನ್ನು ಆಲಿಂಗಿಸಿಕೊಳ್ಳಬೇಕೆಂದು ಅವರಿಗೆ ಅನಿಸಿತು. ಅವರು ಏನು ಹೇಳುವುದಕ್ಕಿಂತ ಮೊದಲೇ ಜೋರು ಜೋರಾಗಿ ನಾಯಿ ಬೊಗಳುತ್ತಿರುವುದು ಕೇಳಿಸಿತು. ಆಗ ಗೌರಮ್ಮನವರು ಜೋರಾಗಿ ಕಿರುಚಿದರು. ಗಡಿಬಿಡಿಗೊಂಡು ಮನೆಯಿಂದ ಹೊರ ಓಡಿ ಬಂದರು. ಇದೇನು ಅಮರ್, ನೀನು ಮನೆಯಲ್ಲಿ ನಾಯಿಯನ್ನು ಸಾಕಿದ್ದೀಯಾ? ತಕ್ಷಣ ಹಿಂದಿನಿಂದ ಗೌರಮ್ಮನವರ ಮೊಮ್ಮಗ ಅಂಕುರ್ ಬಂದನು ಮತ್ತು ಹೇಳಿದನು, ಅಜ್ಜಿ, ಒಂದು ನಾಯಿಯಲ್ಲ, ನಮ್ಮ ಮನೆಯಲ್ಲಿ ಎರಡೆರಡು ನಾಯಿಗಳಿವೆ. ಆಗ ಗೌರಮ್ಮನವರು ಇನ್ನೂ ಗಾಬರಿಯಾದರು. ಏಕೆಂದರೆ ನಾಯಿ ಎಂದರೆ ಅವರು ತುಂಬ ಹೆದರುತ್ತಿದ್ದರು. ಆಗ ಅಮರ್ ಹೇಳಿದನು, ಅಮ್ಮ, ನೀವು ಗಾಬರಿಯಾಗಬೇಡಿ, ಇವನು ನಿಮಗೆ ಏನು ಮಾಡುವುದಿಲ್ಲ. ಆಗ ಗೌರಮ್ಮನವರು ಹೇಳಿದರು, ಮಗ, ನಿನಗಂತೂ ಗೊತ್ತೇ ಇದೆ ನನಗೆ ನಾಯಿಯನ್ನು ಕಂಡರೆ ಎಷ್ಟೊಂದು ಹೆದರಿಕೆ ಎಂದು. ಇದರಿಂದ ನಾನು ಅವುಗಳಿಂದ ದೂರವೇ ಇರುತ್ತೇನೆ. ತುಂಬ ವರ್ಷಗಳ ಹಿಂದೆ ನನಗೆ ಒಂದು ನಾಯಿ ಕಚ್ಚಿದ್ದು, ಅದರಿಂದ ನಾನು ತುಂಬ ಇಂಜೆಕ್ಷನ್ಗಳನ್ನು ತೆಗೆದುಕೊಂಡಿದ್ದೇನೆ. ಇಲ್ಲ ಮಗ, ನಾನು ಇಲ್ಲಿ ಉಳಿಯಲು ಸಾಧ್ಯವೇ ಇಲ್ಲ. ಇಂದೇ ನಾನು ನಮ್ಮ ಹಳ್ಳಿಗೆ ಹೊರಟು ಹೋಗುತ್ತೇನೆ. ಇಷ್ಟು ಹೇಳುತ್ತಿದ್ದಂತೆ ಅವರ ಸೊಸೆ ರೂಮಿನಿಂದ ಹೊರಬಂದಳು ಮತ್ತು ನಾಯಿಗಳನ್ನು ಚೈನಿಂದ ಕಟ್ಟುತ್ತಾ ಹೇಳಿದಳು, ಅಮ್ಮ, ಈ ನಾಯಿಗಳು ನಿಮಗೆ ಏನೂ ಮಾಡುವುದಿಲ್ಲ. ನೀವು ಯಾವುದೇ ಹೆದರಿಕೆ ಇಲ್ಲದೆ ಒಳಗೆ ಬನ್ನಿ. ಸ್ವಲ್ಪ ದಿನಗಳಲ್ಲಿಯೇ ಅವು ನಿಮ್ಮನ್ನು ಹೇಗೆ ಹೊಂದಿಕೊಳ್ಳುತ್ತವೆಂದರೆ ನಿಮಗೇನು ತೊಂದರೆ ಕೊಡುವುದಿಲ್ಲ. ಇಷ್ಟು ಹೇಳಿ ಗೌರಮ್ಮನವರನ್ನು ಒಳಕರೆದಳು. ಸೋಫಾದ ಮೇಲೆ ಅವರನ್ನು ಕುಳ್ಳಿರಿಸಿ ಅವರಿಗೆ ಕುಡಿಯಲು ನೀರು ಕೊಟ್ಟಳು. ಇಷ್ಟು ವರ್ಷಗಳ ಮೇಲೆ ತನ್ನ ಮಗ ಮತ್ತು ಸೊಸೆಯ ಮುಖವನ್ನು ನೋಡಿ ಗೌರಮ್ಮನವರ ಖುಷಿಗೆ ಪಾರವೇ ಇರಲಿಲ್ಲ. ಅವರಂತೂ ತಮ್ಮ ಮಗ, ಸೊಸೆ ಮತ್ತು ಮೊಮ್ಮಕ್ಕಳನ್ನು ಕಣ್ತುಂಬಿಸಿಕೊಳ್ಳುತ್ತಿದ್ದರು. ಆದರೆ ಅವರ ಮಗನು ತಮ್ಮನ್ನು ನೋಡಿ ಅಷ್ಟೇನು ಖುಷಿಯಾಗದೇ ಇರುವುದನ್ನು ಕೂಡ ಅವರು ಗಮನಿಸಿದ್ದರು. ಬದಲಿಗೆ ಅವನು ಮುಖ ಸಿಂಡರಿಸಿಕೊಂಡಿದ್ದನು. ಗೌರಮ್ಮನವರು ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ತಮ್ಮ ಮುಖದ ಭಾವದಲ್ಲಿ ಖುಷಿಯನ್ನು ತಂದುಕೊಳ್ಳಲು ಪ್ರಯತ್ನಿಸಿದರು. ಗೌರಮ್ಮನವರು ತಾವು ತಂದಿದ್ದ ಎಲ್ಲ ವಸ್ತುಗಳನ್ನು ತಮ್ಮ ಸೊಸೆಗೆ ಒಪ್ಪಿಸಿದರು. ಎಲ್ಲವನ್ನು ತೆಗೆದುಕೊಂಡು ಉಪ್ಪಿನಕಾಯಿ ಡಬ್ಬಿಯನ್ನು ತೆಗೆದು ಟೇಬಲ್ ಮೇಲಿಟ್ಟರು. ಅದನ್ನು ನೋಡುತ್ತಿದ್ದಂತೆ ಅಮರ್ ಅಮ್ಮನ ಮೇಲೆ ಕೂಗಾಡಲು ಶುರು ಮಾಡಿದ. ನೀವು ಇಲ್ಲಿಗೂ ಕೂಡ ಉಪ್ಪಿನಕಾಯಿ ತೆಗೆದುಕೊಂಡು ಬಂದಿದ್ದೀರಾ? ನನಗೆ ಉಪ್ಪಿನಕಾಯಿ ಇಷ್ಟವಿಲ್ಲವೆಂದು ನಿಮಗೆ ಗೊತ್ತಿಲ್ಲವೇ? ಅದರ ವಾಸನೆ ಕೂಡ ನನಗೆ ಇಷ್ಟವಿಲ್ಲ. ಇದನ್ನು ನಿಮ್ಮ ಮನೆಗೆ ತೆಗೆದುಕೊಂಡು ಹೋಗಿ ಮತ್ತು ಅಲ್ಲಿಯೇ ಎಸೆದು ಬಿಡಿ. ತಮ್ಮ ಮಗ ಹೀಗೆ ಹೇಳುತ್ತಿದ್ದಂತೆ ಗೌರಮ್ಮನವರು ತಕ್ಷಣ ಉಪ್ಪಿನಕಾಯಿ ಡಬ್ಬವನ್ನು ಅಲ್ಲಿಂದ ಎತ್ತಿಕೊಂಡು ತಮ್ಮ ಬ್ಯಾಗ್ನಲ್ಲಿ ಇಟ್ಟುಕೊಂಡರು. ಈಗ ಅವರು ಮನೆಯನ್ನು ತಲುಪಿ 2 ಗಂಟೆ ಕೂಡ ಆಗಿರಲಿಲ್ಲ.
ಅವರ ಸೊಸೆ ರವೀನಾ ಅವರಿಗೆ ಇಡೀ ಮನೆಯನ್ನು ತೋರಿಸಿದಳು. ಇಡೀ ಮನೆಯನ್ನು ತೋರಿಸಿದ ಮೇಲೆ ಅವರನ್ನು ಅಡುಗೆ ಕೋಣೆಗೆ ಕರೆದುಕೊಂಡು ಬಂದಳು ಮತ್ತು ಹೇಳಿದಳು, ಅಮ್ಮ, ಇದು ನಮ್ಮ ಅಡುಗೆ ಮನೆ. ಅಡುಗೆಗೆ ಬೇಕಾದ ಸಾಮಾನುಗಳನ್ನು ಕೆಳಗಿನ ಕಬೋರ್ಡ್ನಲ್ಲಿ ಇಡಲಾಗಿದೆ ಮತ್ತು ನಾಯಿಗಳ ತಿನ್ನುವ ಎಲ್ಲ ವಸ್ತುಗಳನ್ನು ಬೇರೆ ಬೇರೆಯಾಗಿ ಈ ಡ್ರಾಯರ್ನಲ್ಲಿ ಇಡಲಾಗಿದೆ. ಹೀಗೆ ಒಂದೊಂದರ ಬಗ್ಗೆಯೂ ಕೂಲಂಕುಷವಾಗಿ ಹೇಳುತ್ತಾ ಯಾವ ಸಾಮಾನುಗಳನ್ನು ಎಲ್ಲಿಡಲಾಗಿದೆ ಎನ್ನುವುದರ ಬಗ್ಗೆ ವಿವರಣೆ ನೀಡಿದಳು. ಗೌರಮ್ಮನವರು ಇದನ್ನೆಲ್ಲ ಕೇಳಿ ಹೈರಾಣಾದರು ಮತ್ತು ಯೋಚಿಸಿದರು. ತನ್ನ ಸೊಸೆ ನಾನು ಇಲ್ಲಿಗೆ ಬರುತ್ತಿದ್ದಂತೆ ಯಾವ ವಸ್ತುಗಳನ್ನು ಎಲ್ಲಿಡಲಾಗಿದೆ ಎಂದು ಎಲ್ಲವನ್ನು ನನಗೇಕೆ ಹೇಳುತ್ತಿದ್ದಾಳೆ ಎಂದು ಅವರಿಗೆ ಅರ್ಥವಾಗಲಿಲ್ಲ. ಅಷ್ಟರಲ್ಲಿ ಅವರ ಮೊಮ್ಮಗ ಅಂಕುರ್ ಹೇಳಿದನು, ಅಜ್ಜಿ, ನಿಮಗೆ ಗೊತ್ತೇನು, ನಾವು ಒಂದು ತಿಂಗಳ ಮಟ್ಟಿಗಾಗಿ ಸುತ್ತಾಡಲು ಹೋಗುತ್ತಿದ್ದೇವೆ. ನಾವು ಅಲ್ಲಿ ತುಂಬ ಮಸ್ತಿ ಮಾಡುತ್ತೇವೆ. ಮೊಮ್ಮಗನ ಮಾತನ್ನು ಕೇಳಿ ಗೌರಮ್ಮನವರು ಪ್ರಶ್ನಾರ್ಥಕವಾಗಿ ತನ್ನ ಮಗ ಸೊಸೆ ಕಡೆಗೆ ನೋಡಿದರು. ಆಗ ಅವರ ಮೊಮ್ಮಗ ಅಂಕುರ್ ಮತ್ತೊಮ್ಮೆ ಹೇಳಿದನು, ಅಜ್ಜಿ, ನಿಮಗೆ ಇದು ಗೊತ್ತಿಲ್ವೇನು? ಅದಕ್ಕಾಗಿಯೇ ಮಮ್ಮಿ ಪಪ್ಪ ಇಬ್ಬರು ಫೋನ್ ಮಾಡಿ ನಿಮ್ಮನ್ನು ಕರೆಸಿದ್ದಾರೆ. ನಾವು ಇಲ್ಲಿಂದ ಹೋದ ಮೇಲೆ ನೀವು ನಾಯಿಗಳನ್ನು ಮತ್ತು ಮನೆಯನ್ನು ಕೂಡ ನೋಡಿಕೊಳ್ಳಬೇಕೆಂದು ನಿಮ್ಮನ್ನು ಕರೆಸಿದ್ದಾರೆ. ಈ ಮಾತನ್ನು ಕೇಳಿ ಗೌರಮ್ಮನವರು ತುಂಬ ನೊಂದುಕೊಂಡರು. ಇಲ್ಲಿಯವರೆಗೆ ತನ್ನ ಮಗ ಸೊಸೆಗೆ ತನ್ನ ಬಗ್ಗೆ ಚಿಂತೆ ಕಾಡುತ್ತಿರಬಹುದು, ಅದೇ ಕಾರಣಕ್ಕಾಗಿ ಅವರು ತನ್ನನ್ನು ಇಲ್ಲಿಗೆ ಕರೆಸಿಕೊಂಡಿದ್ದಾರೆಂದು ಯೋಚಿಸಿದರು. ಆದರೆ ಈಗ ಅವರೇ ನಾಯಿಯನ್ನು ನೋಡಿಕೊಳ್ಳಬೇಕಾಗುವುದು. ಈ ಮಾತನ್ನು ಕೇಳಿ ಗೌರಮ್ಮನವರು ಹೇಳಿದರು, ಮಗ, ನಿನಗಂತೂ ಗೊತ್ತೇ ಇದೆ, ನನಗೆ ನಾಯಿ ಎಂದರೆ ತುಂಬ ಹೆದರಿಕೆ. ಹೀಗಿರುವಾಗಲೂ ನನ್ನೊಬ್ಬಳನ್ನೇ ನಾಯಿಯ ಬಳಿ ಬಿಟ್ಟು ಹೋಗುತ್ತಿರುವೆ. ನನ್ನಿಂದ ಇದನ್ನೆಲ್ಲ ಕೆಲಸ ಮಾಡಲು ಸಾಧ್ಯವಿಲ್ಲ. ಅಮ್ಮನಿಗೆ ತಿಳಿ ಹೇಳುತ್ತಾ ಹೇಳಿದನು, ನೀವು ಇದೇನು ಮಾತನಾಡುತ್ತಿದ್ದೀರಿ? 2-3 ದಿನ ಮಾತ್ರ ನಿಮಗೆ ತೊಂದರೆ ನೀಡಬಹುದು. ಆನಂತರ ಇವುಗಳೊಂದಿಗೆ ನಿಮ್ಮ ಗೆಳೆತನವಾಗುವುದು ಎಂದು ಹೇಳುತ್ತಾ ತನ್ನ ಕೋಣೆಗೆ ಹೊರಟು ಹೋದನು. ಬಡಪಾಯಿ ಗೌರಮ್ಮನವರು ಮಗ ಸೊಸೆ ಮತ್ತು ಮೊಮ್ಮಗನೊಂದಿಗೆ ಖುಷಿಯಿಂದ ಇರಬಹುದೆಂದು ಯೋಚಿಸಿ ಇಲ್ಲಿಗೆ ಬಂದಿದ್ದರು. ಆದರೆ ಇಲ್ಲಿ ಮಗ ಸೊಸೆಯಂತೂ ಅವರನ್ನು ಕೆಲಸದವರಂತೆ ನೋಡಿಕೊಂಡರು. ಆಗ ಅವರ ಸೊಸೆ ರವೀನಾ ಹೇಳಿದಳು, ಅಮ್ಮ, ನೀವು ಇಲ್ಲಿ ಒಬ್ಬರೇ ಇರುವುದಿಲ್ಲ, ಕೆಲಸದವಳು ಕೂಡ ಪ್ರತಿದಿನ ಬರುತ್ತಾಳೆ. ಅವಳು ನಿಮಗೆ ಎಲ್ಲ ಕೆಲಸದಲ್ಲೂ ಸಹಾಯ ಮಾಡುತ್ತಾಳೆ. ಹೀಗೆ ರಾತ್ರಿ ಕಳೆದು ಬೆಳಗಾಯಿತು. ಬೆಳಗಾಗುತ್ತಿದ್ದಂತೆ ಮಗ ಸೊಸೆ ಮೊಮ್ಮಗನನ್ನು ಕರೆದುಕೊಂಡು ತಮ್ಮ ಸಾಮಾನುಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ತಿರುಗಾಡಲು ಹೊರಟು ಹೋದರು. ಈಗ ಗೌರಮ್ಮನವರು ಒಬ್ಬರೇ ಮನೆಯಲ್ಲಿದ್ದರು. ಅವರ ಮನದಲ್ಲಿ ಒಂದು ಸಂತುಷ್ಟಿ ಇತ್ತು. ಏಕೆಂದರೆ ಕೆಲಸದವಳಾದರೂ ಬರುತ್ತಾಳಲ್ಲ, ಅವಳು ನನ್ನ ಕೆಲಸವನ್ನು ಸುಲಭ ಮಾಡುತ್ತಾಳೆ ಎಂದು ಸಮಾಧಾನ ಮಾಡಿಕೊಂಡರು. ಹೀಗೆ ಯೋಚಿಸುತ್ತಿದ್ದಾಗ ಆಕಸ್ಮಿಕವಾಗಿ ಅವರ ಫೋನ್ ರಿಂಗ್ ಆಯಿತು. ಅವರ ಸೊಸೆ ರವೀನಾ ಫೋನ್ನಲ್ಲಿ ಹೇಳಿದಳು, ಅಮ್ಮ, ಕೆಲಸದವಳು ಸ್ವಲ್ಪ ದಿನಗಳವರೆಗೆ ಬರಲು ಸಾಧ್ಯವಿಲ್ಲ. ಈಗಷ್ಟೇ ಅವಳ ಫೋನ್ ಬಂದಿತ್ತು. ಅಚಾನಕ್ಕಾಗಿ ಅವಳ ಗಂಡನ ಆರೋಗ್ಯ ಕೆಟ್ಟು ಅವರು ಆಸ್ಪತ್ರೆಯಲ್ಲಿದ್ದಾರೆ. ಆದ್ದರಿಂದ ಮನೆಯ ಎಲ್ಲ ಕೆಲಸವನ್ನು ನೀವೇ ನೋಡಿಕೊಳ್ಳಬೇಕು. ಇಷ್ಟು ಹೇಳಿ ಅವಳು ಫೋನ್ ಇಟ್ಟಳು. ಈಗ ಇಷ್ಟೊಂದು ದೊಡ್ಡ ಮನೆಯಲ್ಲಿ ಗೌರಮ್ಮನವರು ಎರಡು ನಾಯಿಗಳೊಂದಿಗೆ ಒಬ್ಬಂಟಿಯಾಗಿದ್ದರು. ನಾಯಿ ಎಂದರೆ ಅವರಿಗೆ ತುಂಬ ಹೆದರಿಕೆ. ಆದರೂ ನಾಯಿಗಳಿಗೆ ತಿನ್ನಿಸಲು ಪ್ರಯತ್ನಿಸಿದರು.
ಆದರೆ ಆ ಎರಡು ನಾಯಿಗಳು ಅಪರಿಚಿತ ಮುಖವನ್ನು ನೋಡಿ ಚಂಚಲಗೊಳ್ಳುತ್ತಿದ್ದವು ಮತ್ತು ಜೋರು ಜೋರಾಗಿ ಬೊಗಳುತ್ತಿದ್ದವು. ಅವೆರಡೂ ಗೌರಮ್ಮನವರಿಗೆ ತೊಂದರೆ ಕೊಡುತ್ತಿದ್ದವು. ಇಡೀ ಮನೆಯಲ್ಲಿ ದೊಡ್ಡ ಹಂಗಾಮವನ್ನು ಸೃಷ್ಟಿಸಿದವು. ಯಾವ ರೀತಿಯಲ್ಲಿ ಅವಳ ಸೊಸೆ ನಾಯಿಗಳಿಗೆ ಊಟ ನೀಡಲು ಹೇಳಿದಳೋ ಅದೇ ರೀತಿಯಲ್ಲಿ ಅವರು ನಾಯಿಗೆ ಊಟ ನೀಡುತ್ತಿದ್ದರು. ಹೀಗೆ ಕ್ರಮೇಣ ನಾಯಿಗಳೊಂದಿಗೆ ಅವರ ಗೆಳೆತನವಾಯಿತು. ಸ್ವಲ್ಪ ದಿನಗಳಲ್ಲಿ ಎರಡು ನಾಯಿಗಳು ಇವರ ಮಾತನ್ನು ಕೇಳತೊಡಗಿದವು. ಅವರ ಜೊತೆ ಹೊಂದಿಕೊಂಡಿದ್ದವು. ಸಂಜೆಯ ಹೊತ್ತು ಗೌರಮ್ಮನವರು ಸ್ವಲ್ಪ ಹೊತ್ತು ನಾಯಿಗಳನ್ನು ತಿರುಗಾಡಲು ಕರೆದುಕೊಂಡು ಹೊರ ಹೋಗುತ್ತಿದ್ದರು. ಕ್ರಮೇಣ ಸೊಸೈಟಿಯ ಸಾಕಷ್ಟು ಜನರೊಂದಿಗೆ ಅವರ ಪರಿಚಯವಾಯಿತು. ಒಮ್ಮೊಮ್ಮೆ ಅವರು ತಮ್ಮ ಕೈಯಾರೆ ಮಾಡಿದ ಉಪ್ಪಿನಕಾಯಿಯನ್ನು ಸ್ವಲ್ಪ ಸ್ವಲ್ಪ ಎಲ್ಲರಿಗೂ ಕೊಡತೊಡಗಿದರು. ಸೊಸೈಟಿಯ ಜನರೆಲ್ಲರೂ ಅವರ ಉಪ್ಪಿನಕಾಯಿಯ ಸ್ವಾದವನ್ನು ಸವಿದಾಗ ಅವರ ಉಪ್ಪಿನಕಾಯಿಯನ್ನು ಹೊಗಳತೊಡಗಿದರು. ಎಲ್ಲ ಕಡೆ ಅವರ ಉಪ್ಪಿನಕಾಯಿಗೆ ಡಿಮ್ಯಾಂಡ್ ಬರತೊಡಗಿತ್ತು. ಗೌರಮ್ಮನವರು ತಮ್ಮ ಮಗನ ಹೆದರಿಕೆಯಿಂದ ಉಪ್ಪಿನಕಾಯಿ ಮಾಡಲು ಸಾಧ್ಯವಿರಲಿಲ್ಲ. ಒಂದು ದಿನ ಗೌರಮ್ಮನವರು ನಾಯಿಗಳನ್ನು ಸುತ್ತಾಡಿಸಿಕೊಂಡು ಲಿಫ್ಟ್ನಲ್ಲಿ ಮೇಲಕ್ಕೆ ಬರುತ್ತಿದ್ದಾಗ ಲಿಫ್ಟ್ನ ಬಾಗಿಲು ತೆರೆಯುತ್ತಿದ್ದಂತೆ ಎದುರುಗಡೆ ಹಜಾರದಲ್ಲಿ ಒಂದು ಸುಂದರವಾದ ಪ್ಯಾಕೆಟ್ ಬಿದ್ದಿತ್ತು. ಇದರಲ್ಲಿ ಬೆಲೆಬಾಳುವ ವಸ್ತು ಇರಬಹುದೆಂದು ಗೌರಮ್ಮನವರಿಗೆ ಅನಿಸಿತು. ತಪ್ಪಾಗಿ ಯಾರದೋ ಕೈಯಿಂದ ಜಾರಿ ಬಿದ್ದಿರಬೇಕೆಂದು ಯೋಚಿಸಿ ಅವರು ಆ ಪ್ಯಾಕೆಟನ್ನು ಎತ್ತಿಕೊಂಡರು. ಮನೆಗೆ ಹೋಗಿ ಅದನ್ನು ಓಪನ್ ಮಾಡಿ ನೋಡಿದಾಗ ಅದರಲ್ಲಿ ಚಿನ್ನದ ಆಭರಣವಿತ್ತು. ಇದನ್ನು ನೋಡಿ ಅವರಿಗೆ ತುಂಬ ಅಚ್ಚರಿಯಾಯಿತು. ಮತ್ತೆ ಯೋಚಿಸಿ ಆ ಪ್ಯಾಕೆಟನ್ನು ತಮ್ಮ ಬಳಿ ಇಟ್ಟುಕೊಂಡರು. ಮಾರನೇ ದಿನ ಬೆಳಿಗ್ಗೆ ಅವರ ಸೊಸೈಟಿಯಲ್ಲಿ ಯಾರೋ ಕೂಗಾಡಿದ ಶಬ್ದ ಕೇಳಿಸಿತು. ಕೂಗಾಟದ ಶಬ್ದವನ್ನು ಕೇಳಿ ಗೌರಮ್ಮನವರು ಮನೆಯಿಂದ ಹೊರಗೆ ಬಂದರು. ಹೊರಗಡೆ ಬಂದು ನೋಡಿದಾಗ ಒಂದು ಹುಡುಗಿ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಅವಳಮ್ಮ ನಿರಂತರವಾಗಿ ಅವಳಿಗೆ ಬೈಯುತ್ತಿದ್ದಳು. ಏನಾಯಿತೆಂದು ಕೇಳಿದಾಗ ತಿಳಿಯಿತು, ಸ್ವಲ್ಪ ದಿನಗಳಲ್ಲಿ ಆ ಹುಡುಗಿಯ ಮದುವೆ ಇದೆ. ಮದುವೆಗಾಗಿ ಆಭರಣಗಳನ್ನು ಖರೀದಿಸಿದ್ದರು ಮತ್ತು ಹುಡುಗಿಯು ತನ್ನ ಆಭರಣಗಳನ್ನು ಕಳೆದುಕೊಂಡಿದ್ದಾಳೆಂದು ಗೌರಮ್ಮನವರಿಗೆ ತಿಳಿಯಿತು. ಆಗ ತಕ್ಷಣ ಗೌರಮ್ಮನವರು ಆ ಹುಡುಗಿಯ ಬಳಿ ಬಂದರು ಮತ್ತು ಹುಡುಗಿಯಲ್ಲಿ ಕೇಳಿದರು, ನಿನ್ನ ಆಭರಣಗಳನ್ನು ಯಾವುದರಲ್ಲಿ ಇಟ್ಟಿದ್ದೀಯಾ ಎಂದಾಗ ಅವಳು ಹೇಳಿದಳು, ಒಂದು ಪ್ಯಾಕೆಟ್ನಲ್ಲಿ ಇಡಲಾಗಿತ್ತು. ಇದನ್ನು ಕೇಳಿ ತಕ್ಷಣ ಗೌರಮ್ಮನವರು ತನ್ನ ಪ್ಲಾಟಿಗೆ ಬಂದರು. ಸ್ವಲ್ಪ ಹೊತ್ತಿನಲ್ಲಿ ಆ ಪ್ಯಾಕೆಟನ್ನು ತೆಗೆದುಕೊಂಡು ಬಂದರು ಮತ್ತು ಹೇಳಿದರು, ಮಗ, ಈ ಪ್ಯಾಕೆಟ್ ನನಗೆ ಲಿಫ್ಟ್ನ ಹೊರಗೆ ಸಿಕ್ಕಿತ್ತು. ಆದ್ದರಿಂದ ನಾನು ಇದನ್ನು ನನ್ನ ಬಳಿ ಸುರಕ್ಷಿತವಾಗಿ ಇಟ್ಟಿದ್ದೆ. ಏಕೆಂದರೆ ಇದು ಯಾರ ಆಭರಣವೋ ಅವರಿಗೆ ಹಿಂತಿರುಗಿಸಬೇಕೆಂದಿದ್ದೆ. ನಿನ್ನ ಈ ಆಭರಣಗಳನ್ನು ಜೋಪಾನವಾಗಿ ಇಟ್ಟುಕೋ ಎಂದಾಗ ಗೌರಮ್ಮನವರ ಸರಳತೆ ಮತ್ತು ತಿಳುವಳಿಕೆಯನ್ನು ಗಮನಿಸಿದ ಸೊಸೈಟಿಯ ಎಲ್ಲರೂ ಅವರಿಂದ ತುಂಬ ಪ್ರಭಾವಿತರಾದರು. ಈಗಂತೂ ಅವರಿಗೆ ಸೊಸೈಟಿಯಲ್ಲಿ ಒಳ್ಳೆಯ ಗೌರವಾದರವನ್ನು ನೀಡಲಾಯಿತು. ಅವರನ್ನು ಎಲ್ಲರೂ ಅಮ್ಮ ಎಂದು ಕರೆಯತೊಡಗಿದರು. ಹಳ್ಳಿಯಲ್ಲೂ ಕೂಡ ಎಲ್ಲರೂ ಇವರನ್ನು ಅಮ್ಮ ಎಂದೇ ಕರೆಯುತ್ತಿದ್ದರು. ಒಂದು ದಿನ ಸೊಸೈಟಿಯಲ್ಲಿ ಮೀಟಿಂಗ್ ಇಡಲಾಗಿತ್ತು. ತನ್ನ ಮಗ ಸೊಸೆಯ ಪರವಾಗಿ ಗೌರಮ್ಮನವರು ಮೀಟಿಂಗ್ಗೆ ಬಂದರು. ಆ ಮೀಟಿಂಗ್ನಲ್ಲಿ ಸೊಸೈಟಿಯ ಎಲ್ಲರಿಗೂ ಅಡುಗೆ ಮಾಡುವ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಯಾರಾದರೂ ಈ ಸ್ಪರ್ಧೆಯಲ್ಲಿ ಭಾಗವಹಿಸಬಹುದೆಂದು ಭಾಷಣದಲ್ಲಿ ಪ್ರಚಾರ ಮಾಡಲಾಯಿತು. ಸಮಿತಿಯ ಎಲ್ಲ ಸದಸ್ಯರು ಸ್ಪರ್ಧೆಯಲ್ಲಿ ತಮ್ಮ ಹೆಸರು ನೋಂದಾಯಿಸಿದರು. ಗೌರಮ್ಮನವರು ಎಲ್ಲವನ್ನೂ ಕೇಳುತ್ತಾ ಕುಳಿತಿದ್ದರು.
ಆಗ ಸೊಸೈಟಿಯಲ್ಲಿ ಇರುವವರೆಲ್ಲರೂ ಹೇಳಿದರು, ಅಮ್ಮ ನೀವಂತೂ ತುಂಬಾ ಚೆನ್ನಾಗಿ ಉಪ್ಪಿನಕಾಯಿ ಮಾಡುತ್ತೀರಿ. ನೀವು ಕೂಡ ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ. ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ 2 ಲಕ್ಷ ರೂಪಾಯಿಗಳ ಬಹುಮಾನ ಕೂಡ ನೀಡಲಾಗುವುದು. ಸೊಸೈಟಿಯ ಎಲ್ಲರೂ ಆಗ್ರಹಪಡಿಸಿದ ಮೇಲೆ ಗೌರಮ್ಮನವರು ಸ್ಪರ್ಧೆಯಲ್ಲಿ ಭಾಗವಹಿಸಲು ಒಪ್ಪಿಕೊಂಡರು. ಸ್ಪರ್ಧೆಯ ತಯಾರಿಗಾಗಿ ಅವರು ಉಪ್ಪಿನಕಾಯಿ ಮಾಡುವುದನ್ನು ಶುರು ಮಾಡಿದರು. ಪ್ರತಿಯೊಬ್ಬರು ಸ್ಪರ್ಧೆಯಲ್ಲಿ ಒಂದೊಂದು ರೀತಿಯ ಸ್ವಾದಿಷ್ಟ ಅಡುಗೆಯನ್ನು ಮಾಡಿದರು. ಗೌರಮ್ಮನವರು ವಿವಿಧ ರೀತಿಯ ಉಪ್ಪಿನಕಾಯಿಗಳನ್ನು ತಯಾರಿಸಿ ಪ್ರಸ್ತುತಪಡಿಸಿದರು. ಎಲ್ಲರ ಅಡುಗೆಯು ತುಂಬಾ ಸ್ವಾದಿಷ್ಟವಾಗಿತ್ತು. ಆದರೆ ಗೌರಮ್ಮನವರ ಸ್ವಾದಿಷ್ಟ ಉಪ್ಪಿನಕಾಯಿ ಮುಂದೆ ಬೇರೆ ಯಾವ ಸ್ವಾದಿಷ್ಟ ಅಡುಗೆಯೂ ಕೂಡ ಸ್ಪರ್ಧೆ ನೀಡಲು ಸಾಧ್ಯವಾಗಲಿಲ್ಲ. ಇದಕ್ಕೆ ಪ್ರತಿಫಲವೆಂಬಂತೆ ಗೌರಮ್ಮನವರು ಈ ಸ್ಪರ್ಧೆಯಲ್ಲಿ ಗೆಲುವನ್ನು ಸಾಧಿಸಿದರು. ಮನೆಗೆ ತಲುಪುತ್ತಿದ್ದಂತೆ ಗೌರಮ್ಮನವರು ಯೋಚಿಸಿದರು. ಈ ದಿನ ಅವರಿಗೆ ಅದೃಷ್ಟದ ದಿನವಾಗಿತ್ತು. ಇಂದಿನ ಸ್ಪರ್ಧೆಯಲ್ಲಿ ಅವರು 2 ಲಕ್ಷ ರೂಪಾಯಿಗಳನ್ನು ಗೆದ್ದಿದ್ದಾರೆ. ಅವರ ಮಗ ಸೊಸೆ ರಜೆಯಿಂದ ಮರಳಿ ಬರುವವರಿದ್ದರು. ಅವರು ಮನೆಗೆ ಬರುತ್ತಿದ್ದಂತೆ ನಾನು ಸ್ಪರ್ಧೆಯಲ್ಲಿ ಗೆದ್ದ ಬಗ್ಗೆ ಅವರಿಗೆ ಮಾಹಿತಿ ನೀಡುತ್ತೇನೆ. ಅವರಿಗೆ ಸರ್ಪ್ರೈಸ್ ಕೊಡುತ್ತೇನೆಂದು ಗೌರಮ್ಮನವರು ಅಂದುಕೊಂಡರು. ಆದರೆ ಗೌರಮ್ಮನವರು ಮನೆಗೆ ಬಂದು ತಲುಪುತ್ತಿದ್ದಂತೆ ಅಮರ್ ಮತ್ತು ಅವನ ಹೆಂಡತಿ ಮೊಮ್ಮಗ ಮನೆಗೆ ಬಂದು ತಲುಪಿದರು. ಅವರು ಮನೆಗೆ ಬಂದು ತಲುಪುತ್ತಿದ್ದಂತೆ ಪೂರ್ತಿ ಮನೆ ಅಸ್ತವ್ಯಸ್ತವಾಗಿತ್ತು. ಅವರ ಎರಡು ನಾಯಿಗಳು ಮನೆಯ ಪರದೆಯನ್ನು ಹರಿದಿದ್ದವು. ಮನೆಯಲ್ಲಿ ಆ ಕಡೆ ಈ ಕಡೆ ಓಡಾಡುತ್ತಿದ್ದವು. ಮನೆಯಲ್ಲಿರೋ ಕೆಲವೊಂದು ಬೆಲೆ ಬಾಳುವ ವಸ್ತುಗಳನ್ನು ಕೂಡ ಒಡೆದು ಹಾಕಿದ್ದವು. ಇದನ್ನು ನೋಡಿ ರವೀನಾ ತನ್ನ ಅತ್ತೆಯ ಮೇಲೆ ಕೂಗಾಡಲು ಶುರು ಮಾಡಿದಳು ಮತ್ತು ಹೇಳಿದಳು, ಅಮ್ಮ ಸ್ವಲ್ಪ ದಿನಗಳ ಮಟ್ಟಿಗಾದರೂ ನೀವು ಮನೆಯನ್ನು ಸಂಭಾಳಿಸಲು ಸಾಧ್ಯವಾಗಲಿಲ್ಲವೇ? ಏಕೆ ಇಷ್ಟೊಂದು ನಿರ್ಲಕ್ಷ್ಯ ವಹಿಸಿದ್ದೀರಿ? ಇಡೀ ಮನೆಯನ್ನು ಕಾಡನ್ನಾಗಿ ಮಾಡಿದ್ದೀರಿ. ಆಗ ಗೌರಮ್ಮ ಹೇಳಿದರು, ನಾನು ಸೊಸೈಟಿಯ ಅಡುಗೆ ಮಾಡುವ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದೆ. ಅಲ್ಲಿಯವರೆಗೆ ಈ ನಾಯಿಗಳು ಈ ರೀತಿ ಕೆಲಸವನ್ನು ಮಾಡಿವೆ ನೋಡು. ನಾನು ಸ್ಪರ್ಧೆಯಲ್ಲಿ ಭಾಗವಹಿಸಿ 2 ಲಕ್ಷ ಹಣ ಗೆದ್ದಿದ್ದೇನೆ. ಆಗ ಅಮರ್ ಹೇಳಿದನು, ನೀವು ಇಲ್ಲಿಗೆ ಬಂದು ಕೂಡ ನಿಮ್ಮ ತಮಾಷೆಯನ್ನು ಮಾಡಲು ಶುರು ಮಾಡಿದ್ದೀರಾ? ಇದರಲ್ಲಿ ನಮ್ಮದೇ ತಪ್ಪಿದೆ. ನಾವು ಮನೆಯ ಜವಾಬ್ದಾರಿಯನ್ನು ನಿಮಗೆ ಒಪ್ಪಿಸಿದ್ದೇವೆ. ಹೀಗೆ ಹೇಳುತ್ತಾ ಇಬ್ಬರು ತಮ್ಮ ಕೋಣೆಗೆ ಹೊರಟರು. ಮಗ ಸೊಸೆಯ ಮಾತು ಕೇಳಿ ಗೌರಮ್ಮನವರು ಕಂಗಾಲಾದರು. ಸ್ಪರ್ಧೆಯಲ್ಲಿ ಭಾಗವಹಿಸಿದ ಖುಷಿ ಅಷ್ಟಕ್ಕೆ ತಣ್ಣಗಾಯಿತು. ಅವರಿಗೆ ರಾತ್ರಿಯಿಡೀ ಮಲಗಲು ಸಾಧ್ಯವಾಗಲಿಲ್ಲ. ಅವರು ಬೆಳಗಾಗುತ್ತಿದ್ದಂತೆ ತಮ್ಮ ಎಲ್ಲ ಸಾಮಾನುಗಳನ್ನು ಪ್ಯಾಕ್ ಮಾಡಿದರು. ತಕ್ಷಣ ರೈಲ್ವೆ ಸ್ಟೇಷನ್ ಕಡೆಗೆ ಹೊರಟು ಬಂದರು. ಬೆಳಿಗ್ಗೆ ಎದ್ದು ಅವರ ಸೊಸೆ ಅವರಿಗಾಗಿ ಹುಡುಕಾಡತೊಡಗಿದಳು. ಅಮರ್ ಅಮ್ಮನಿಗೆ ಕಾಲ್ ಮಾಡಿದನು. ಅಮ್ಮ, ಬೆಳ್ಳಂಬೆಳಿಗ್ಗೆ ಎಲ್ಲಿ ಹೊರಟು ಹೋಗಿದ್ದೀರಿ ಎಂದಾಗ ಗೌರಮ್ಮ ಹೇಳಿದರು, ಮಗ ಈಗ ನಾನು ನನ್ನ ಮನೆಗೆ ಹೋಗುತ್ತಿದ್ದೇನೆ. ನಾನು ಟ್ರೈನ್ನಲ್ಲಿ ಕುಳಿತುಕೊಂಡಿದ್ದೇನೆ. ನಾನು ಅಲ್ಲಿ ಗೌರವ ಹಾಗೂ ಮರ್ಯಾದೆಯಿಂದ ನನ್ನ ಜೀವನವನ್ನು ನಡೆಸುತ್ತೇನೆ. ನಾನಂತೂ ನಿಮ್ಮ ಮನೆಯನ್ನು ನನ್ನ ಮನೆಯೆಂದೇ ತಿಳಿದುಕೊಂಡಿದ್ದೆ. ಆದರೆ ನಿಮ್ಮ ದೃಷ್ಟಿಯಲ್ಲಿ ನಾನೊಬ್ಬಳು ನೌಕರಳಾಗಿದ್ದೆ. ಅವಳಿಂದ ನೀವು ಕೆಲಸವನ್ನು ಕೂಡ ಮಾಡಿಸಿಕೊಂಡ್ರಿ ಮತ್ತು ಮನೆ ಮಾರಾಟ ಮಾಡಿ ಬಂದ ಹಣವನ್ನು ನಾನು ಮೊದಲೇ ನಿನ್ನ ಅಕೌಂಟ್ಗೆ ಹಾಕಿದ್ದೆ. ಸ್ಪರ್ಧೆಯಲ್ಲಿ ಬಂದ ಹಣವನ್ನು ಕೂಡ ನಾನು ಕಬೋರ್ಡ್ನಲ್ಲಿ ಇಟ್ಟಿದ್ದೇನೆ. ಇಷ್ಟು ಹೇಳಿ ಗೌರಮ್ಮನವರು ಫೋನ್ ಕಟ್ ಮಾಡಿದರು ಮತ್ತು ಬಿಕ್ಕಿ ಬಿಕ್ಕಿ ಅಳತೊಡಗಿದರು. ಹಳ್ಳಿಯ ಮನೆಯನ್ನು ಅವರು ಮೊದಲೇ ಮಾರಾಟ ಮಾಡಿದ್ದರು.
ಈಗ ಅವರು ಉಪ್ಪಿನಕಾಯಿ ಫ್ಯಾಕ್ಟರಿಯಲ್ಲಿ ಒಂದು ಕೋಣೆಯಲ್ಲಿ ಇರತೊಡಗಿದರು ಮತ್ತು ತನ್ನ ಫ್ಯಾಕ್ಟರಿ ಕೆಲಸದಲ್ಲಿ ನಿರತರಾದರು. ಅವರು ತಮ್ಮ ಉಪ್ಪಿನಕಾಯಿ ಕೆಲಸವನ್ನು ಮುಂದುವರಿಸಿದರು. ಉಪ್ಪಿನಕಾಯಿ ಕೆಲಸವನ್ನು ಶುರು ಮಾಡಿ ಅವರು ಇಂದಿಗೆ ಸರಿಯಾಗಿ 30 ವರ್ಷವಾಗಿತ್ತು. ಸ್ವಲ್ಪ ದಿನಗಳು ಕಳೆದ ನಂತರ ಅವರ ಬಳಿ ಒಂದು ಸರ್ಕಾರಿ ಪತ್ರ ಬಂದಿತ್ತು. ಈಗ ಅವರನ್ನು ಸರ್ಕಾರದ ಕಡೆಯಿಂದ ಸನ್ಮಾನಿಸಲಾಗುವುದೆಂದು ಅದರಲ್ಲಿ ಬರೆಯಲಾಗಿತ್ತು. ಇದನ್ನು ಕೇಳಿ ಹಳ್ಳಿಯವರೆಲ್ಲರೂ ತುಂಬಾ ಖುಷಿಯಾದರು. ಸ್ವಲ್ಪ ದಿನಗಳಲ್ಲಿ ಗೌರಮ್ಮನವರಿಗೆ ಅವರು ಮಾಡಿದ ಸಮಾಜ ಸೇವೆಗಾಗಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು ಮತ್ತು ಅವರನ್ನು ತುಂಬು ಹೃದಯದಿಂದ ಸನ್ಮಾನಿಸಲಾಯಿತು. ಮಾರನೇ ದಿನ ಈ ವಿಷಯ ಪೇಪರ್ ಮತ್ತು ಮೀಡಿಯಾಗಳಲ್ಲಿ ಕೂಡ ಪ್ರಕಟವಾಯಿತು. ಅವರ ಮಗ ಸೊಸೆಯ ಕಿವಿಗೂ ಕೂಡ ಇದು ತಲುಪಿತ್ತು. ಮಾರನೇ ದಿನವೇ ಮಗ ಸೊಸೆ ಇಬ್ಬರೂ ಹಳ್ಳಿಗೆ ಹೊರಟು ಬಂದರು. ಅವರ ಸೊಸೆ ರವೀನಾ ತಾನು ಮಾಡಿದ ವ್ಯವಹಾರಕ್ಕಾಗಿ ಅವರ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದಾಗ ಅಮರ್ ಹೇಳಿದನು, ಅಮ್ಮ, ನಾನು ಯಾವಾಗಲೂ ನಿಮ್ಮ ಸಾಧನೆಗೆ ಅಡ್ಡಿಯಾದೆ. ನಾನು ನಿಮ್ಮ ಜೊತೆ ಎಷ್ಟೊಂದು ಕೆಟ್ಟದಾಗಿ ನಡೆದುಕೊಂಡೆ ಎಂದು ನನಗೀಗ ಅರ್ಥವಾಗುತ್ತಿದೆ ಎಂದು ಹೇಳುತ್ತಾ ಅಮರ್ನು ಅಮ್ಮನ ಕಾಲಿಗೆ ಬಿದ್ದನು. ಇದನ್ನು ನೋಡಿ ಗೌರಮ್ಮನವರ ಕಣ್ಣು ತುಂಬಿ ಬಂದಿತ್ತು ಮತ್ತು ಹೇಳಿದರು, ಮಗ, ನೀನು ಇಷ್ಟು ದೊಡ್ಡವನಾದರೂ ನೀನು ನನಗೆ ಚಿಕ್ಕ ಮಗುವೇ ಆಗಿದ್ದೀಯ. ಯಾವಾಗಲೂ ನೀನು ನನ್ನ ಚಿಕ್ಕ ಮಗುವಾಗಿಯೇ ಇರುತ್ತೀಯ ಎಂದು ಹೇಳುತ್ತಾ ಗೌರಮ್ಮನವರು ತನ್ನ ಮಗ ಸೊಸೆಯನ್ನು ಅಪ್ಪಿಕೊಂಡರು. ಈಗ ಅಮ್ಮ ಮತ್ತು ಮಗನಿಗಿರುವ ಅಂತರ ದೂರವಾಗಿತ್ತು. ಇದನ್ನೆಲ್ಲ ನೋಡುತ್ತಾ ಉಪಸ್ಥಿತರಿದ್ದ ಎಲ್ಲರ ಕಣ್ಣುಗಳು ತುಂಬಿ ಬಂದವು. ಇಂದು ಗೌರಮ್ಮನವರ ಮಗ ಅವರಿಗೆ ಮರಳಿ ದೊರೆತಿದ್ದನು. ತಿಳಿದವರು ಎಂತಹ ಸುಂದರ ಮಾತನ್ನು ಹೇಳಿದ್ದಾರೆ. ಅಮ್ಮ ನೋವಿನ ಬದಲಾಗಿ ಖುಷಿಯನ್ನೇ ನೀಡುತ್ತಾಳೆ. ಅವಳಿಗೆ ಎಷ್ಟು ಬೇಕಾದರೂ ಸತಾಯಿಸು, ಆದರೆ ನಮ್ಮ ಕಣ್ಣಿನಲ್ಲಿ ಒಂದೇ ಒಂದು ಹನಿ ಕಣ್ಣೀರು ಬಂದರೂ ಕೂಡ ಅವಳು ನಮಗಾಗಿ ಅಳುತ್ತಾಳೆ. ಪ್ರಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.